ಧರ್ಮದಲ್ಲಿ ಮಾಡ್ತಾರೆ. ಕೆಲವರು ಪ್ರಶ್ನೆ ಕೇಳೋದುಂಟು, mahabharatha ದಲ್ಲಿ ಏನು ಒಂದು ಪ್ರಸಂಗ, ಅರಗಿನ ಮನೆಗೆ ದುರ್ಯೋಧನ ಬೆಂಕಿ ನಡೆಸಿದಾಗ ಪಾಂಡವರನ್ನೆಲ್ಲ ತನ್ನ ಯೋಗ ಸಾಮರ್ಥ್ಯದಿಂದ ಕಾಪಾಡಿ ಗಂಗಾ ತಟಕ್ಕೆ bheemasena ದೇವರು ಕರ್ಕೊಂಡು ಬರ್ತಾರೆ. ಅವ್ರನ್ನೆಲ್ಲ ಕಾಪಾಡಿ ಆ ಗಂಗಾ ನದಿಯನ್ನು ದಾಟಿ ಹಿಡಂಬ ಕವನಕ್ಕೆ ಹೋಗ್ತಾರೆ. ಆ hidambavana ದಲ್ಲಿ ಹಿಡಂಬೆಯನ್ನು ರಕ್ಷಣೆ ಮಾಡಿ ಹಿಡಂಬಿ bheemasena ದೇವರನ್ನ ಮದುವೆ ಆಗ್ತೀನಿ ಅಂತ ಇಷ್ಟಪಟ್ಟಾಗ ಧರ್ಮರಾಜಾದಿಗಳು, ಅರ್ಜುನ, ನಕುಲ, ಸಹದೇವರು, ಕುಂತಿ ಎಲ್ಲರೂ ಹೇಳ್ತಾರೆ, bheemasena ಮಾಡ್ಕೋ, ಅವಳು ಇಷ್ಟಪಡ್ತಿದ್ದಾಳೆ ಅಂತ. bheemasena ದೇವರು ಕೂಡುದು, ನನಗೆ ಅಣ್ಣ ಇದ್ದಾನೆ, ಯುಧಿಷ್ಠಿರನಿಗೆ ಇನ್ನೂ ಮದುವೆ ಆಗಿಲ್ಲ, ಅವನು ಮದುವೆ ಆಗದ ಹೊರತು ನಾನು ಮಾಡಿಕೊಳ್ಳೋದಿಲ್ಲ ಅಂತ bheemasena ದೇವರು ಕಡ್ಡಿ ತುಂಡ ಮಾತನ್ನ ಹೇಳ್ತಾರೆ. ಯುಧಿಷ್ಠಿರನೇ ಹೇಳ್ತಾನೆ, ಯದ್ಯಪಿ ನನಗೇನು ಅದರಲ್ಲಿ ಬೇಜಾರಿಲ್ಲ, ನೀನು ಮಾಡ್ಕೋ ಅಂತ. ಆದ್ರೂ bheemasena ದೇವರು ಒಪ್ಪೋದಿಲ್ಲ. ಕೊನೆಗೆ ಆ hidambavana ಕ್ಕೆ ಸಾಕ್ಷಾತ್ vedavyasa ದೇವರು ಬರ್ತಾರೆ. ಎಲ್ಲರೂ ನಮಸ್ಕಾರ ಮಾಡ್ತಾರೆ. bheemasena ದೇವರು vedavyasa ದೇವರಿಗೆ ನಮಸ್ಕಾರ ಮಾಡ್ತಾರೆ. ಎಲ್ಲ ಮಾಡಿದಾಗ vedavyasa ದೇವರು ಹೇಳ್ತಾರೆ, ನೀನು ಮದುವೆ ಮಾಡ್ಕೋ ಅಂತ. ಅವಾಗ ಮಾತ್ರ bheemasena ದೇವರು ಮದುವೆ ಮಾಡ್ಕೊಳ್ತಾರೆ. ಈ ಪ್ರಸಂಗವನ್ನು ಇಟ್ಟುಕೊಂಡು ಕೆಲವರು ಪ್ರಶ್ನೆ ಕೇಳ್ತಾರೆ, ಯಾಕೆ bheemasena ದೇವರು ಆಗಿರ್ಲಿಲ್ವಾ, ಯುಧಿಷ್ಠಿರನಿಗೆ ಮದುವೆನೇ ಆಗಿರ್ಲಿಲ್ಲ, bheemasena ದೇವರೇ ಮೊದಲು ಹಿಡಂಬಿನ ಮದುವೆ ಆದ್ರು. ನೋಡಿ, ದೇವತೆಗಳಿಗೆ ಅಪ್ಲೈ ಆಗುವಂಥ ಧರ್ಮ ಸಾಮಾನ್ಯ ಮನುಷ್ಯರಿಗೆ ಅಪ್ಲೈ ಆಗೋದಿಲ್ಲ. ಇದು ಶಾಸ್ತ್ರಸಮ್ಮತವಾದದ್ದು. ಅದಕ್ಕೆ vedavyasa ದೇವರು bheemasena ದೇವರು ಮದುವೆ ಮಾಡ್ಕೋ ಅಂತ ಅವರಿಗೆ ಹೇಳಿದ್ದು, ಅನುಮತಿ ಕೊಟ್ಟಿದ್ದು. ಯಾವತ್ತೂ ಅಷ್ಟೇ, ದೇವತೆಗಳಿಗೆ ಅಪ್ಲೈ ಆಗುವಂಥ ಧರ್ಮ ಸೂಕ್ಷ್ಮಗಳು, dharmashastra ಗಳು ಮಾನವರಿಗೆ ಅಪ್ಲೈ ಆಗೋದಿಲ್ಲ. ಅವರಿಗೆ ಬೇರೆ, ಇವರಿಗೆ ಬೇರೆ. ಹಾಗಾಗಿ bheemasena ದೇವರು ಯಾಕದನ್ನು bheemasena ದೇವರು ಗೊತ್ತಿತ್ತು. bheemasena ದೇವರು ಮಹಾಜ್ಞಾನಿಗಳೇ, ವಾಯುದೇವರ ಅವತಾರರಾದ್ರಿಂದ ಮಹಾಜ್ಞಾನಿಗಳವರು. ಆದರೂ ಅವರು ನಿರಾಕರಿಸಿದ್ರು ಮೊದಲಿಗೆ. ಯಾಕೆ ಅಂತಂದ್ರೆ ಜಗತ್ತಿಗೆ ತೋರಿಸ್ಕೊಡ್ಲಿಕ್ಕೋಸ್ಕರ, ತಪ್ಪು ಮಾಡಬೇಡಿ, ಹಿರಿಯಣ್ಣ ಇದ್ದಾಗ ತಮ್ಮನಿಗೆ ಮದುವೆ ಮಾಡಬಾರದು ಅನ್ನೋದನ್ನ ತೋರಿಸ್ಕೊಳ್ಳಿಕ್ಕೋಸ್ಕರ ಆ ಧರ್ಮ ಸೂಕ್ಷ್ಮವನ್ನ ಲೋಕಾನುಕರಣೆ, ಲೋಕ ಶಿಕ್ಷಣಕ್ಕೋಸ್ಕರ, ಜಗತ್ತಿಗೆ ಶಿಕ್ಷಣ ಕೊಡಲಿಕ್ಕೋಸ್ಕರ bheemasena ದೇವರು ಆ ಮಾತನ್ನು ಹೇಳ್ತಾರೆ, ನಾನು ಮದುವೆ ಆಗೋದಿಲ್ಲ ಅಂತ. ಕೊನೆಗೆ vedavyasa ದೇವರು ಬಂದು ನೀನು ಮದುವೆ ಆಗಬಹುದು, ಯಾಕೆಂದ್ರೆ ಅವರೆಲ್ಲ ದೇವತೆಗಳು, ದೇವತೆಗಳಿಗೆ ಒಂದು ಬೇರೆ ಧರ್ಮದ ಒಂದು ಚೌಕಟ್ಟಿದೆ, ಸಾಮಾನ್ಯ ಮನುಷ್ಯರಿಗೆ ಒಂದು ಧರ್ಮದ ಚೌಕಟ್ಟಿದೆ. ಹಾಗಾಗಿ ಇವೆಲ್ಲ ಇದನ್ನ ನಮ್ಮ ಜೀವನಕ್ಕೆ ನಾವು ಅನ್ವಯಿಸ್ಕೊಳ್ಳೋದಲ್ಲ. ಕೊನೆಗೆ ಇನ್ನೊಂದು ಮಾತು ಹೇಳ್ತಾರೆ ಪರಾಶರರು, ಯಾವಾಗ ತಮ್ಮನಿಗೆ ಮದುವೆ ಮಾಡ್ಬೋದು, ಅಣ್ಣನಿಗೆ ಮದುವೆ ಆಗಿಲ್ಲ ಅಂದ್ರೆ ತಮ್ಮನಿಗೆ ಯಾವಾಗ ಮದುವೆ ಮಾಡ್ಬೋದು ಅಂದ್ರೆ, ಕುಬ್ಜವಾಮನ ಷಂಡೇಶು ಗದ್ಗದೇಶು ಜಡೇಶು ಚ ಜಾತ್ಯಂದೇ ಬದರಿ ಮೂಕೆ ನ ದೋಷ ಪರಿವಿಂದತಃ. ಹಿರಿಯ ಮಗ ಗೂನು ಬೆನ್ನವನಾಗಿದ್ರೆ, ಕುಳ್ಳನಾಗಿದ್ರೆ, ತುಂಬ ಅಂದ್ರೆ ಅಳತೆಗೆ ಮೀರಿದಂಥ ಕುಳ್ಳನಾಗಿದ್ರೆ, 4-3 ಅಡಿ, 2.5 ಅಡಿ, 3 ಅಡಿ ಅಂತ ಕೆಲವರು ಕುಳ್ಳರಿರ್ತಾರೆ, ಕುಳ್ಳರಾಗಿದ್ರೆ, ಅವನಲ್ಲಿ ಪುರುಷತ್ವ ಇಲ್ಲ ಅಂತಂದ್ರೆ, ಉಗ್ಗುವವ ಉಗ್ಗಿದ್ರೆ, ಊನಾಂಗ ಅವನು ವಿಕಲಾಂಗನಾಗಿದ್ರೆ, ಅಂಗವಿಕಲನಾಗಿದ್ರೆ, ಕುರುಡನಾಗಿದ್ರೆ, ಮೂಕನಾಗಿದ್ರೆ ತಮ್ಮನ ಮದುವೆ ಮಾಡಿದರೆ ದೋಷ ಇಲ್ಲ. ಇಂಥ ಪ್ರಸಂಗಗಳಲ್ಲಿ ಹಿರಿಯ ಮಗನಿಗೆ ಅವನ ಅವಿದ್ಯಾವಂತನಾಗಿದ್ದ, ಅವನ ಅನಕ್ಷರಸ್ಥನಾಗಿದ್ದ, ಅವನ ಅಂಗವೈಕಲ್ಯವಿತ್ತು, ಅವನಿಗೆ ಕುರುಡನಾಗಿದ್ದ, ಮೂಕನಾಗಿದ್ದ, ಹಾಗಾಗಿ ಅವನಿಗೆ ಗೂನು ಬೆನ್ನವನಾಗಿದ್ದ, ಅವನಲ್ಲಿ ಅಂಗವೈಕಲ್ಯವಿತ್ತು, ಅವನಲ್ಲಿ ಪುರುಷತ್ವ ಇರಲಿಲ್ಲ. ಇಂಥ ವಿಚಾರಗಳಲ್ಲಿ ಮಾತ್ರ dharmashastra ಕಿರಿಯ ಮಗನಿಗೆ ಮದುವೆ ಮಾಡಬಹುದು ಅನ್ನುವಂಥ ಅನುಮತಿಗಳನ್ನ dharmashastra ಹಾಕೊಟ್ಟಿದೆ. ಇದೇ ಸೇಮ್ ಹೆಣ್ಣು ಮಕ್ಕಳ ಕೇಸ್ನಲ್ಲೂ ಅಪ್ಲೈ ಆಗತ್ತೆ. ಹಿರಿಯ ಮಗಳಿಗೆ ಮದುವೆ ಮಾಡದೆ ಕಿರಿಯ ಮಗಳಿಗೆ ಮದುವೆ ಮಾಡಬಾರದು. ಆತುರದಲ್ಲಿ ಯಾರಿಗೆ ಮುಂಚೆ ಜವಾಬ್ದಾರಿ ಮುಗಿಸ್ಕೊಳ್ಳೋದನ್ನ ನೀವು ಯೋಚನೆ ಮಾಡಿ ಕಿರಿಯ ಮಗಳಿಗಾದ್ರೆ ಕಿರಿ ಮಗಳಿಗಾಗ್ಲಿ, ಹಿರಿಯ ಮಗಳಿಗಾಗ್ಲಿ ಹಿರಿಯ ಮಗಳಿಗಾಗ್ಲಿ ಅಂತ ಹೇಳಿ ಮೊದಲು ಕಿರಿ ಮಗಳಿಗೆ ಸೆಟ್ ಆಯ್ತು, ನಿಶ್ಚಯ ಆಯ್ತು ಮದುವೆ ಅಂತ ಹೇಳಿ ನೀವೇನಾದ್ರೂ ವಿವಾಹ ಮಾಡಿಬಿಟ್ರೆ ನಾಳೆ ಅದೇ ನಿಮಗೆ ಮಾರಕವಾಗ್ತದೆ. ನಾಳೆ ಯೋಚನೆ ಮಾಡುವಂಥ ಜನ ಹಿರಿ ಮಗಳಿದ್ದು ಯಾಕೆ ಮದುವೆ, ಹಿರಿ ಮಗಳಿಗೆ ಯಾಕೆ ಸೆಟ್ ಆಗಿ ಯಾಕೆ ನಿಶ್ಚಯವಾಗಿಲ್ವೋ ಏನೋ, ಅವಳಲ್ಲಿ ಏನು ದೋಷ ಇದೆಯೋ ಏನೋ, ಅದಕ್ಕೆ ಕಿರಿ ಮಗಳಿಗೆ ಮಾಡಿದರೆ ಅಂತ ನಾಲ್ಕು ಜನ ನಾನಾ ರೀತಿ ಮಾಡ್ಕೊಳ್ತಾರೆ ಸಮಾಜದಲ್ಲಿ. ನಾಳೆ ನಿಮಗೆ ಅದು ಪ್ರಾಬ್ಲಮ್ ಆಗುತ್ತೆ. ಗಂಡು ಮಕ್ಕಳಲ್ಲೂ ಅಷ್ಟೇ, ದೊಡ್ಡವನಿಗೆ ಯಾಕೋ ಏನೋ ದೋಷ ಇರ್ಬೋದೇನೋ, ಅದಕ್ಕೆ ಅವನಿಗೆ ಮದುವೆ ಆಗಿಲ್ಲ, ಚಿಕ್ಕವನಿಗೆ ಮದುವೆ ಮಾಡಿಬಿಟ್ಟಿದ್ದಾರೆ, ಇವೆಲ್ಲ ಪ್ರಸಂಗಗಳು ಬರ್ತದೆ. ಅಥವಾ ತಮ್ಮ ಚೆನ್ನಾಗಿ ಗಂಡ ಹೆಂಡತಿ ಚೆನ್ನಾಗಿರೋದನ್ನ ನೋಡಿ, ಅಣ್ಣ ನನಗೆ ಇನ್ನೂ ಮದುವೆ ಆಗಿಲ್ಲ, ನಾನು ಈ ಥರ ಇರ್ಬೋದಿತ್ತು, ನನಗೆ ಮುಂಚೆನೆ ಮದುವೆ ಆಗಿದ್ದಿದ್ರೆ ಅಂತ ಎಲ್ಲೋ ಸಣ್ಣ ಮನಸ್ಸಿನಲ್ಲಿ ಎಲ್ಲೋ ಒಂದು ಸ್ವಲ್ಪ ಅವ್ನು ನೊಂದುಕೊಂಡ್ರೆ ನೀವು ಮಾಡಿದಂಥ ಎಲ್ಲ ಕಾರ್ಯಗಳು, ಶುಭ ಕಾರ್ಯಗಳು ನಿಷ್ಫಲವಾಗಿ ಹೋಗ್ತದೆ. ಹಾಗಾಗಿ ಯೋಚನೆ ಮಾಡಿ ಹೆಜ್ಜೆಯನ್ನು ಇಡಿ, ತಾಳ್ಮೆ ವಹಿಸಿ. ಯಾಕೆ ಅಂತಂದರೆ ಧರ್ಮದ ಚೌಕಟ್ಟು ಕೆಲವರು ಹೇಳ್ತಾರೆ, ಅಯ್ಯೋ ಧರ್ಮ ಹೇಳುತ್ತೆ, dharmashastra ಅಂತ ಕೂಡ್ಲಿಕ್ಕಾಗತ್ತಾ ಈಗಿನ ಕಾಲದಲ್ಲಿ ಅಂತ. ಧರ್ಮ ಯಾವತ್ತೂ ವೈಜ್ಞಾನಿಕವಾಗಿ ಕೂಡಿರ್ತದೆ. ಒಂದು ಧರ್ಮವನ್ನ ಶಾಸ್ತ್ರಕಾರರು ಹಾಕೊಟ್ಟಿದ್ದಾರೆ ನಮಗೆ ಅಂತಂದ್ರೆ ಅದರ ಹಿಂದೆ ಅವರು ನೂರಾರು ಆಲೋಚನೆಗಳನ್ನ ಮಾಡಿ ನೂರಾರು ಒಂದು ಪ್ರೋಸ್ ಆ್ಯಂಡ್ ಕಾನ್ಸ್ ಅಂತ ಏನು ಹೇಳ್ತೀವಿ ನಾವು, ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಅನ್ನ ಯೋಚನೆಗಳನ್ನ ಮಾಡೇ ಮಾಡಿರ್ತಾರೆ ಶಾಸ್ತ್ರಕಾರರು. ಶಾಸ್ತ್ರಕಾರರು ಯಾರು ಮೌಢ್ಯ ತುಂಬಿದ ಮನಸ್ಥಿತಿಯಿಂದ ಯಾವ ಧರ್ಮಶಾಸ್ತ್ರಗಳನ್ನು ಮಾಡಿರೋದಿಲ್ಲ. ಹಾಗಾಗಿ ದಯಮಾಡಿ ವಿವಾಹವನ್ನ ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಿ. ಆತುರದ ನಿರ್ಧಾರಗಳು ಸಂಸಾರದಲ್ಲಿ ಬಿರುಕನ್ನು ಮೂಡಿಸ್ತದೆ, ಸಂಸಾರವನ್ನೇ ನಾಶ ಮಾಡುತ್ತದೆ, ಜೀವನವನ್ನೇ ನಾಶ ಮಾಡುತ್ತದೆ. ಹಾಗಾಗಿ ಶಾಸ್ತ್ರಕಾರ ಹಾಕೊಟ್ಟಿರುವಂಥ dharmashastra ವನ್ನು ಮೀರೋದು ಒಂದೇ, ಭಗವತ್ ವಾಕ್ಯಗಳನ್ನು ಮೀರೋದು ಒಂದೇ. ಯಾವಾಗ ನಾವು ನಮ್ಮ ಪೂರ್ವಿಕರು dharmashastra ಶಾಸ್ತ್ರಕಾರರು ನಮಗೆ ಹಾಕೊಟ್ಟಂಥ ಧರ್ಮವನ್ನು ನಾವು ಮೀರದೆ ಅದಕ್ಕೆ ಬದ್ಧರಾಗಿ ನಾವು ನಡ್ಕೊಳ್ತೇವೆ, ಖಂಡಿತ ನಮಗೆ ಒಳ್ಳೆಯದಾಗ್ತದೆ, ಶ್ರೇಯಸ್ಸಾಗತ್ತೆ ನಮಗೆ. ತಾಳ್ಮೆಯಿಂದ ಕಾದು ನೋಡಿ, ಆಗ್ತದೆ. ಎಲ್ಲರಿಗೂ ಒಂದು ಸಮಯ ಅಂತ ಇರುತ್ತೆ, ಸಮಯಕ್ಕೆ ಸರಿಯಾಗಿ ಎಲ್ರಿಗೂ ವಿವಾಹ ನಿಶ್ಚಯ ಆಗ್ತದೆ. ಹಾಗಂತ ಅಣ್ಣನಿಗೆ ನಿಶ್ಚಯ ಆಗ್ತಾ ಇಲ್ಲ, ತಮ್ಮನಿಗೆ ಮಾಡುವ ಅಂತ ಹೇಳಿ ಮಾಡಿಕೊಂಡು ಬಿಡೋದು ಬಹಳ ತಪ್ಪು. ತುಂಬ ದೊಡ್ಡ ದೊಡ್ಡ ದೋಷಗಳು ಬರ್ತದೆ. ಹಾಗಾಗಿ ಇದನ್ನೆಲ್ಲ ಯೋಚನೆ ಮಾಡಿ ನಾವು ನಿರ್ಧಾರ ಕೈಗೊಳ್ಳಬೇಕು. ಎಲ್ಲ ಪೋಷಕರಿಗೂ ನಾನು ಹೇಳ್ತಿರುವಂಥ ಮಾತು, ಯೋಚನೆ ಮಾಡಿ ನಿರ್ಧಾರಕ್ಕೆ ಮಾಡಿ. ಆತುರದ ನಿರ್ಧಾರ ವಿವಾಹದ ವಿಷಯದಲ್ಲಿ ಮಾಡಬೇಡಿ ಅಂತ ಹೇಳ್ತಾ Parashara smriti ಯಲ್ಲಿ ಪರಾಶರರೇ ಹೇಳಿರುವಂಥ ಎಲ್ಲ ಪ್ರಮಾಣಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದನ್ನೆಲ್ಲ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಶ್ರೀಕೃಷ್ಣಾರ್ಪಣಮಸ್ತು.